ನಮಸ್ಕಾರ ಸ್ನೇಹಿತರೆ, ಇದೊಂದು ಕುತೂಹಲದ ಮೋಸದ ಪ್ರೀತಿಯ ಕತೆ. ಇದರಲ್ಲಿ ರಾಜು ಮತ್ತು ಮೀನಾ ಎಂಬ ಪ್ರೇಮಿಗಳು ಇರುತ್ತಾರೆ. ಚಿಕ್ಕನಿಂದಲೇ ಇಬ್ಬರು ಒಟ್ಟಿಗೆ ಆಟ ಆಡ್ತಿದ್ರು. ಹೊಲದಲ್ಲಿ ಓಡಾಡುವುದು, ಹೊಳೆಯ ನೀರಿನಲ್ಲಿ ಕಲ್ಲು ಎಸೆದು ಚಪ್ಪಾಳೆ ತಟ್ಟುವುದು, ಜಾತ್ರೆಗೆ ಹೋದಾಗ ಒಂದೇ ಕಬ್ಬು ಹಿಡಿದು ತಿನ್ನುವುದು, ಇವು ಇವರ ಬಾಲ್ಯದ ಸಿಹಿ ನೆನಪುಗಳು. ಊರಿನವರು ಇವರ ಆಟ ನೋಡಿದಾಗಲೇ ಈ ಇಬ್ಬರು ದೊಡ್ಡವರಾದ್ಮೇಲೆ ಒಳ್ಳೆ ಜೋಡಿ ಆಗ್ತಾರೆ ಅಂತ ಹೇಳ್ತಿದ್ರು. ಹೀಗೆ ದಿನಗಳು ಕಳೆಯುತ್ತಾ ಇವರ ಸ್ನೇಹ ಪ್ರೀತಿಯಾಗಿ ಅರಳಿತು. ರಾಜು ಯಾವಾಗಲೂ ಮೀನಾಳಿಗೆ ಹೇಳ್ತಿದ್ದ, ನಾನು ದೊಡ್ಡವನಾದ್ಮೇಲೆ ನಿನ್ನ ಸಂತೋಷಕ್ಕಾಗಿಯೇ ಬದುಕುತ್ತೇನೆ ಅಂತ. ಮೀನಾ ಕೂಡ ರಾಜುವನ್ನ ದೇವರು ಕೊಟ್ಟ ವರ ಅಂತ ನಂಬಿದ್ದಳು. ಆದರೆ ಕಾಲ ಬದಲಾದಂತೆ ರಾಜು ವ್ಯಾಪಾರದ ಚಿಂತೆಯಲ್ಲಿ ಮುಳುಗಿದ್ದ. ದಿನದ ಕೆಲಸಗಳಲ್ಲಿ ತಲೆ ಹಾಕಿದ ಕಾರಣ ಮೀನಾಳಿಗೆ ಅವನು ಜೊತೆಗಿಲ್ಲ ಅನ್ಸಿತ್ತು. ಆ ಖಾಲಿ ಮನಸ್ಸಿನಲ್ಲಿ ರಾಜುವಿನ ಸ್ನೇಹಿತ ಆರ್ಯನ್ ಎಂಬಾತನ ಹತ್ತಿರವಾಯಿತು. ಮೊದಲು ಹಳೆ ನೆನಪುಗಳನ್ನೇ ಮಾತಾಡ್ತಿದ್ರು. ಅಮ್ಮ ಮಾಡಿದ ಹಬ್ಬದ ಹೋಳಿಗೆ, ಹೊಲದಲ್ಲಿ ಬಿತ್ತಿದ ಬೆಳೆ, ಶಾಲೆಗೆ ಹೊತ್ತುಕೊಂಡು ಹೋದ ಚೀಲ, ಹೀಗೆ ಹಳೆಯ ನೆನಪುಗಳಲ್ಲಿ ತೇಲುತ್ತಿದ್ರು. ಆದರೆ ನಿಧಾನವಾಗಿ ಆ ಮಾತುಗಳು ಬೇರೆ ದಾರಿಗೆ ತಿರುಗಿದವು. ರಾತ್ರಿ ಹೊತ್ತು ಗುಪ್ತ ಕರೆಗಳು, ಮೌನ ನಗು, ಹೀಗೆ ಮೀನಾ ಹೊಸ ಹುರುಪಿನಲ್ಲಿ ಮುಳುಗಿದಳು. ಒಂದು ದಿನ ರಾಜು ಮೀನಾಳಿಗೆ ಸರ್ಪ್ರೈಸ್ ಕೊಡೋಕೆ ಹೋಟೆಲ್ಗೆ ಹೋದ. ಆದರೆ ಅಲ್ಲಿ ಅವನು ಕಂಡ ದೃಶ್ಯ ಅವನ ಹೃದಯ ಒಡೆಯುವಂತೆ ಮಾಡಿತು. ಬಾಲ್ಯದ ಸ್ನೇಹಿತ ಆರ್ಯನ್ ತನ್ನ ಜೀವನ ಸಂಗಾತಿ ಮೀನಾಳ ಜೊತೆ ಕೈ ಹಿಡಿದು ಕುಳಿತಿದ್ದ. ಆ ಕ್ಷಣದಲ್ಲಿ ರಾಜುವಿಗೆ ತನ್ನ ಬಾಲ್ಯದ ನೆನಪುಗಳು, ಕಂಡ ಕನಸುಗಳು ಎಲ್ಲ ಚೂರ್ಚೂರಾಗಿ ಒಡೆದಂತಾಯ್ತು. ಕೊನೆಗೆ ಆರ್ಯನ್ ರಾಜುಗೆ ಹೆದರಿ ಅಲ್ಲಿಂದ ಓಡಿ ಹೋದ. ಮೀನಾ ತಲೆ ತಗ್ಗಿಸಿಕೊಂಡು ನಿಂತಿದ್ಲು. ರಾಜು ಮೌನವಾಗಿ ದೂರ ಸರಿದ. ಬಾಲ್ಯದಿಂದ ಪ್ರೀತಿಯವರೆಗೆ ಸಾಗಿದ ಈ ಸಂಬಂಧ ಒಂದು ತಪ್ಪು ಹೆಜ್ಜೆಯಿಂದ ಸಂಪೂರ್ಣ ಕುಸಿದು ಬಿದ್ದಿತ್ತು. ಈ ಕತೆ ಕಲಿಸುವುದು ಏನಂತ ಗೊತ್ತಾ? ಪ್ರೀತಿ ಅಂದರೆ ಕೇವಲ ಹೊಸತನವಲ್ಲ, ಅದು ನಂಬಿಕೆ, ಸಹನೆ ಮತ್ತು ಜೀವನ ಪೂರ್ತಿ ಜೊತೆಯಾಗಿರೋ ಬದ್ಧತೆ. ಮೋಸದ ಪ್ರೀತಿ ಮಾತ್ರ ಹೃದಯದ ಮೇಲೆ ಗುರುತು ಬಿಟ್ಟು ಹೋಗುತ್ತೆ. ಆಮೇಲೆ ಬಾಲ್ಯದ ಸಿಹಿ ನೆನಪುಗಳೆಲ್ಲ ಸೇರಿ ಒಂದೇ ಸಾರಿ ಕಣ್ಣೀರು ಹಾಕಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕಂತಾನೆ ಗೊತ್ತಾಗ್ತಲ್ಲ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.